ನಮಸ್ತೆ, ನಿಮ್ಮ ಹೆಸರು?
ಮಹೇಶ್ ಅಂತ.
ಸರ್, ನಿಮ್ಮ ಹೆಸರು?
ನಿತಿನ್ ಕುಮಾರ್ ಅಂತ.
ಸರ್, ಇವಾಗ ಬಿಗ್ ಬಾಸ್ ಸೀಸನ್ ಒನ್ ಬರ್ತಿದೆ.
ಹೌದು
ನಿಮ್ಮ ಪ್ರಕಾರ ಬಿಗ್ ಬಾಸ್ಗೆ ಈ ಸಲ ಯಾರು ಹೋಗ್ಬೇಕು ಅನ್ಸುತ್ತೆ?
ಸರ್, ಇವಾಗಿರೋ ಸಿಚುವೇಶನ್ಸ್ ಅಲ್ಲಿ ಸರ್ ಎಲ್ಲರಿಗೂ ಒಂದು ಮೋಟಿವೇಶನ್ ಮಾಡ್ತಾವ್ರೆ ಯೂತ್ ಐಕಾನ್ ಅಂತ. ಯಾರ ಹೆಸರು Dr bro ಹೋಗ್ಬೇಕು ಅಂತ ನಾವು ಇಷ್ಟಪಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ ಸರ್, ಒಬ್ಬ ವ್ಯಕ್ತಿ ಬಿಗ್ ಬಾಸ್ ಹೋಗ್ತಾನೆ ಅಂತಂತಂದ್ರೆ ಆ ಬಿಗ್ ಬಾಸ್ ಅಲ್ಲಿ ಆ ಸ್ಪರ್ಧಿಗಳು, ಆ ಆಟ ಆಗಿರ್ಬೋದು, ಪ್ರತಿಯೊಂದು ಕೂಡ ಅವ್ರ ಆಟ ಯಾವುದೇ ಒಬ್ಬ ಯಾರೇ ಒಬ್ಬನು ಹೊಸಬ್ರನ್ನ ತಗೊಂಡೋಗ್ಬಿಟ್ರು ಬಿಗ್ ಬಾಸ್ ಚೆನ್ನಾಗಿ ಅದೇನಿದೆ ಅವರು ಕೊಟ್ಟ ಟಾಸ್ಕ್ ನ ಕಂಪ್ಲೀಟ್ ಮಾಡ್ತಾರೆ. ಬಟ್ Dr bro ಏನಕ್ಕೆ ಹೋಗ್ಬೇಕು ಅಂತಂದ್ರೆ ಅವರು ಈ ಇಲ್ಲಿವರೆಗೂ ಏನು ಮೆಟ್ಲೆತ್ತಿದಾರಲ್ವಾ, ತುಂಬಾ ದೇಶಗಳನ್ನ ನೋಡಿದ್ದಾರೆ, ತುಂಬಾ ಭಾಷೆಗಳನ್ನ ಕಲ್ತ್ಕೊಂಡ್ ಬಂದಿದಾರಲ್ವಾ, ಅದ್ರ ಮುಖಾಂತರ ಅವರು ಒಂದು ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಡ್ತಾವ್ರೆ. ಅಂತ ವ್ಯಕ್ತಿ ಹೋಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸಮಾಜದಲ್ಲಿ ಏಜ್ not matter brother, ನಮ್ಮ ಪ್ರಕಾರ ಕರೆಕ್ಟ್ ಅಲ್ವಾ?
ಹೌದು,
ಇವಾಗ ಏನಾಗಿದೆ ಅಂದ್ರೆ ಒಬ್ಬ ವ್ಯಕ್ತಿ ಸಾಧನೆ ಮಾಡ್ಬೇಕು ಅಂತಂದ್ರೆ ಅವ್ನು ತುಂಬಾ ಎಕ್ಸ್ಪೀರಿಯನ್ಸ್ ಇರ್ಬೇಕು, ಅವ್ನ ಬುಳ್ಳಲ್ಲಿ ಕೂದಲೆಲ್ಲ ಉದುರೋಗಿರ್ಬೇಕು.
ಅವಾಗ ಹಂಗಿತ್ತು.
ಅವಾಗ ಹಂಗೆ ಇತ್ತು. ಇವಾಗ ಏಯ್ಟೀನ್ ಇಯರ್ಸ್ ನೈನ್ಟೀನ್ ಇಯರ್ಸ್ ಆಗಿರಲ್ಲ I A S officer ಆಗಿದ್ದಾರೆ, ಒಂದು ಅವರ ರಂಗಲ್ಲಿ ಅವರು ಇದ್ದಾರೆ. ಬಟ್ ಯಾವತ್ತು ಮನುಷ್ಯ ಯಾವತ್ತೇ ಆಗ್ಲಿ ಏನೇ ಆಗ್ಲಿ ಅವನು ಜೀವನದಲ್ಲಿ ನಂಬಿಕೆ ಕಳ್ಕೊಂಬಾರದು, ಕರೆಕ್ಟ್ ಅಲ್ವಾ?
ಸಾಧನೆಗೆ ವಯಸ್ಸು ಲೆಕ್ಕ ಅಲ್ಲ.
ಸಾಧನೆಗೆ ವಯಸ್ಸು ಲೆಕ್ಕ ಅಲ್ಲ. ನನ್ ನಾನು ನೀವು ಏನೇ ಏನು ಹೇಳಕ್ ಇಷ್ಟಪಡ್ತಿದ್ದೀನಿ ಅಂತಂದ್ರೆ, ಆ ಹುಡುಗ ಒಬ್ಬ ಏನೋ ಮಾಡ್ತಾ ಇದ್ದಾರೆ, ನೆಗೆಟಿವ್ ಆಗಿ ಪಾಸಿಟಿವ್ ಆಗಿ ಅವ್ನಿಗೆ ಯೂಟ್ಯೂಬ್ ಅಲ್ಲಿ ಸ್ವಲ್ಪ ಜನ ಸಪೋರ್ಟ್ ಮಾಡ್ತಾರೆ, ಒಂದ್ ಸ್ವಲ್ಪ ಜನ ಅನ್ಫಾಲೋ ಮಾಡ್ತಾರೆ, ನೆಗೆಟಿವ್ ಸುದ್ದಿ ಆಡಿಸ್ತಾ ಇದಾರಲ್ಲ, ಅವ್ನ್ ಏನು ಅವ್ನ್ ಅಲ್ಲಿಯವರು ಸಾಧನೆ ಮಾಡಕ್ ಯಾರ್ ಕಾರಣ ಏನು ಎತ್ತ ಅಂತ ಅವನು ಒಂದು ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಹೇಳೋದ್ರಿಂದ ಜನರಿಗೂ ಗೊತ್ತಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Dr bro ಬಿಟ್ಟು ಇನ್ಯಾರು ಹೋಗ್ಬೇಕು ನಿಮ್ಗೆ?
ಬ್ರದರ್, ಇವಾಗಿರೋ ಸಿಚುವೇಶನ್ಸ್ ಅಲ್ಲಿ Dr bro ಅಂದ್ರೆ ನನ್ನ ಪ್ರಕಾರ ನನ್ನ ನನ್ನ ಮೈಂಡಲ್ಲಿ ಇರೋದು ಒಬ್ಬರೇ ಬ್ರದರ್.
ಸೆಲೆಬ್ರಿಟಿಲಿ ಯಾರು ಹೋಗ್ಬೇಕು ನಿಮ್ಗೆ?
ಸೆಲೆಬ್ರಿಟಿಲಿ ಅಂತಂದ್ರೆ ಎಲ್ಲಿ ಬ್ರದರ್, ಇವಾಗ ನಿಮ್ಗೆ ಗೊತ್ತು ಸೆಲೆಬ್ರಿಟಿ ಅಂತಂದ್ರೆ ನಮ್ಮ ಪ್ರಕಾರ ಯಾರು ಹೋಗ್ಬೇಕು? ಹ್ಮ್ ಯೋಚನೆ ಮಾಡ್ಬೇಕಾಗತ್ತಲ್ಲ ಇದ್ರ ಬಗ್ಗೆ. ಸೆಲೆಬ್ರಿಟಿ ಅಂದ್ರೆ ಎಲ್ಲ ಸೆಲೆಬ್ರಿಟಿ ಅವ್ರ ಫಿಲಮ್ ಬಿಸಿ ಆಗಿರ್ತಾರೆ, ಯಾರು ಕೂಡ ಅವ್ರ ಡೇಟ್ಸ್ ಕೊಡಲ್ಲ, ಕರೆಕ್ಟ್ ಅಲ್ವಾ? ಸೆಲೆಬ್ರಿಟಿ ಅಂತಂದ್ರೆ ಸೀರಿಯಲ್ ಆಗಿರ್ಬೋದು, ಇದ್ರಲ್ಲಿ ಆಗಿರ್ಬೋದು, ಅದನ್ನ ಅದನ್ನ ಕಾರ್ಯಕ್ರಮ ಚೂಸ್ ಮಾಡ್ತಾರೆ. ಏನಕ್ಕೆ ಅಂತಂದ್ರೆ ಒಬ್ಬ ಸೆಲೆಬ್ರಿಟಿ ತಂದೆ ಅಂತ ತಗೊಂಬರ್ತೀವಿ ಅಂತಂದ್ರೆ ಹ್ಯಾಂಡ್ಸಮ್ ಆಗಿರ್ಬೇಕು, ಅವ್ನ್ ಒಳ್ಳೆ ಬಿಯರ್ಡ್ ಇರ್ಬೇಕು, ಅವ್ನ್ ಒಳ್ಳೆ ಚೆನ್ನಾಗಿ ಮಾತಾಡಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಅವ್ರು ಒಂದೇನೋ ಒಂದ್ ಸಮಾಜಕ್ಕೆ ಒಳ್ಳೇದ್ ಮಾಡಿರ್ಬೇಕು. ಇವಾಗ ನೋಡಿ ಎಷ್ಟೋ ವೃದ್ಧಾಶ್ರಮಗಳಿಗೆ ಹೆಲ್ಪ್ ಮಾಡೋರು ಅಂತ ಆಕ್ಟರ್ಗಳಿದ್ದಾರೆ, ಅದ್ರ ಜೊತೆಗೆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋರು ಇದ್ದಾರೆ. ಅಂತವ್ರನ್ನ ಅವ್ರು ಗುರ್ತಿಸ್ಬೇಕು. ಗುರ್ತಿಸ್ಬಿಟ್ಟು ಅಂತವ್ರನ್ನ ಒಂದು ಒಬ್ಬ ಒಳ್ಳೆ ವ್ಯಕ್ತಿನ ಸರ್, ಇವಾಗ ನನ್ನ ಪ್ರಕಾರ ಫಿಲಮ್ ಅಲ್ಲಿ ಮಾಡೋರೆಲ್ಲ ಮಾತ್ರ ಹೀರೋ ಅಂತ ಹೇಳಕ್ಕಾಗಲ್ಲ ಸರ್. ನಿಜ ಜೀವನದಲ್ಲಿ ತುಂಬಾ ಜನ ಹೀರೋಗಳು ಇರ್ತಾರೆ. ಈಗ ನೋಡಿ ಎಷ್ಟೋ ಜನ ಆಶ್ರಮಗಳು ನಡೆಸ್ತಾ ಇದ್ದಾರೆ, ಸ್ನೇಹಜೀವಿ ಅಂತ ಒಬ್ರು ಆಶ್ರಮ ನಡೆಸ್ತಾ ಇದ್ದಾರಲ್ಲ, ಆ ವ್ಯಕ್ತಿ ಕೂಡ ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ತಾರೆ. ಅವ್ರು ಅಲ್ಲಿಗೆ ಹೋಗೋದ್ರಿಂದ ಅದರಿಂದ ಬಂದಿರೋ ಹಣದ್ರಿಂದ ಅವರು ಕೂಡ ಜೀವನದಲ್ಲಿ ಏನೋ ಒಂದು ಜನಸ್ನೇಹಿ ಯೋಗೇಶ್ ಅಂತ ಇದಾರಲ್ಲ, ಆ ಅಂತ ವ್ಯಕ್ತಿನ ಕರ್ಕೊಂಡ್ಬಂದು ಬರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅವರು ಬಂದಿರೋ ದುಡ್ಡನ್ನ ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸ್ಕೊಂತಾರೆ ಅಂತ.
ಜನಸ್ನೇಹಿ ಯೋಗೇಶ್ ಅವರು.
ಇವಾಗ ಬಿಗ್ ಬಾಸ್ ಅಲ್ಲಿ ದುಡ್ಡು ಮಾಡಿರೋರೆಲ್ಲರೂ ಸರ್ ಜೀವನದಲ್ಲಿ ಸರ್ ಏನೋ ಒಂದು ಆಸೆ ಇರುತ್ತೆ, ಅವರು ನಾವು ಎಲ್ಲ ಚೆನ್ನಾಗಿರ್ಬೇಕು, ದುಡ್ಡು ಮಾಡ್ಬೇಕು ಅಂತ. ಆ ದುಡ್ಡನ್ನ ಕರೆಕ್ಟ್ ಆಗಿ ಉಪಯೋಗಿಸ್ಕೊಂತಾರಲ್ಲ ಸರ್, ಅವನು ನಿಜವಾದ ವ್ಯಕ್ತಿ ಸರ್ ನನ್ನ ಪ್ರಕಾರ.
ಬ್ರದರ್, ಇವಾಗ ನೀವು ಬಿಗ್ ಬಾಸ್ ಅಲ್ಲಿ ಕೆಲವೊಂದು ತಿಂಗಳಿಂದ ತುಂಬಾ ವೈರಲ್ ಆಗಿತ್ತು, ಸೀಸನ್ ಹನ್ನೊಂದರಲ್ಲಿ ಸುದೀಪ್ ಅವ್ರು ಮಾಡ್ತಾ ಇಲ್ಲ ಅಂತ, ನಾನೇ ಮಾಡಲ್ಲ, ನನ್ಗಿರೋ ಶೆಡ್ಯೂಲ್ ಅಲ್ಲಿ ಬಿಸಿ ಅಂತ ಹೇಳಿದ್ರು.
ಹೌದೌದು ಹೌದೌದು
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇವಾಗ ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿರೋಂತ ಎಲ್ಲಾ ಬಿಗ್ ಬಾಸ್ ಶೋಗಳಲ್ಲಿ ಸುದೀಪ್ ಸರ್ ಚೆನ್ನಾಗಿ ಮಾಡಿದ್ದಾರೆ. ಏನಕ್ಕೆ ಅಂತಂದ್ರೆ ಸುದೀಪ್ ಸರ್ ಬಗ್ಗೆ ಮಾತಾಡೋಕೆ ಏನಿಲ್ಲ, ಅಂದ್ರೆ ಕನ್ನಡದಿರೋ ಅಪ್ಪಟ ಕನ್ನಡದಿರೋ ಆಗಿರೋದ್ರಿಂದ ನಾವು ಅವ್ರಿಗೆ ಅವ್ರಿಗಿರೋ ಬೇಸ್ ವಾಯ್ಸ್ಗೆ ನಾವು ಒತ್ತು ಕೊಡ್ತೀವಿ. ಏನಕ್ಕೆ ಅಂತಂದ್ರೆ ಅವರು ಯಾವುದೇ ಒಂದು ವಿಷಯ ಆದ್ರೂ ಕೂಡ ಅದ್ರ ಬಗ್ಗೆ ಅವ್ರು ಡೈರೆಕ್ಟ್ ಆಗಿ ಡಿಸಿಷನ್ ತಗೊಳಲ್ಲ, ತರ್ಕ ಮಾಡ್ತಾರೆ. ಒಂದ್ ವಿಡಿಯೋ ಕ್ಲಿಪ್ಸ್ ಆಗಿರ್ಬೋದು, ಏನೋ ಒಂದ್ ನಡೆದಿರ್ಬೋದು. ಮೊನ್ನೆ ನೋಡಿ ಅವ್ರು ಹುಚ್ಚ ವೆಂಕಟ್ ಅವ್ರದ್ದು ಏನೋ ಕೇಸ್ ನಡೀತು, ಅವರು ಈ ಸ್ಟೇಜ್ ಮೇಲೆ ರಿಯಾಕ್ಷನ್ ಮಾಡ್ಬೇಕು ಅಂತಂದ್ರೆ ಕಾರಣ ಇರ್ಬೇಕು, ಅದ್ರ ಮುಂದೆ ಅವರು ಅದ್ರ ಬಗ್ಗೆ ವರ್ಕ್ ಮಾಡ್ತಾರೆ. ಅವರು ಲೈಕ್ ಅವ್ರು ಹೇಳುವಂತ ಒಂದೊಂದು ಪದಗಳಲ್ಲೂ ಒಂದೊಂದು ಮೀನಿಂಗ್ ಇರುತ್ತೆ. ಅವರೇ ಇದ್ರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ.